ಮರಳಿ ಜೀವದಾತೆಯಾದ ನಾಂಡುವಾಲಿ: ಶ್ರೀ ಪಡ್ರೆ. ಕರ್ತೃ, ಕೃತಿ ಪರಿಚಯ. ಶ್ರೀ ಪಡ್ರೆ ಕನ್ನಡದ ಪ್ರಮುಖ ಲೇಖಕರಲ್ಲಿ ಶ್ರೀಪಡ್ರೆ ಒಬ್ಬರು. ಕಾಸರಗೋಡು ಜಿಲ್ಲೆಯ ವಾಣಿನಗರದವರಾದ ಶ್ರೀಪಡ್ರೆಯವರು ಕೃಷಿಕರಾಗಿ, ಹಿರಿಯ ಅಭಿವೃದ್ಧಿ ಪತ್ರಕರ್ತರಾಗಿ ಹಾಗೂ ಪುತ್ತೂರಿನ ಫಾರ್ಮರ್ ಫಸ್ಟ್ ಟ್ರಸ್ಟ್ ಪ್ರಕಟಿಸುತ್ತಿರುವ ಅಡಿಕೆ ಪತ್ರಿಕೆ, ಕೃಷಿ ಮಾಸಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಲವು ಬಗೆಯ ಹಣ್ಣುಗಳ ಮತ್ತಿತರ ಬೆಳೆಗಳ ಮೌಲ್ಯವರ್ಧನೆಗೆ ನಡೆಯುತ್ತಿರುವ ಪ್ರಯತ್ನಗಳ ಮೇಲೆ ಬೆಳಕು ಚೆಲ್ಲುವ ವಿಶೇಷ ಆಸಕ್ತಿ ಇವರದು. ಆರಂಭದಲ್ಲಿ ಕೃಷಿಕರ ಕೈಗೆ ಲೇಖನಿ ಶಿಬಿರಗಳನ್ನು ನಡೆಸುತ್ತಿದ್ದ ಪತ್ರಿಕೆ ವಾಟ್ಸಪ್ ಕೃಷಿ ಪತ್ರಿಕೋದ್ಯಮ ಕಾರ್ಯಾಗಾರವನ್ನು ಆಯೋಜಿಸಿರುವುದು ಮಾಧ್ಯಮ ಕ್ಷೇತ್ರದಲ್ಲೇ ವಿನೂತನ ಹೆಜ್ಜೆ. ಅಲಕ್ಷಿತ ಕಲ್ಪವೃಕ್ಷ ಹಲಸು ಭವಿಷ್ಯದ ಬೆಳೆ, ಜನಶಕ್ತಿಯಿಂದ ನದಿಗಳಿಗೆ ಮರುಜೀವ, ಬಾಳೆಕಾಯಿ ಸೋತಾಗ ಊರುಗೋಲಾದ ಬಾಕಾಹು, ರೈತರ ಆದಾಯವರ್ಧನೆಗೆ ಮೌಲ್ಯವರ್ಧನೆ, ನೆಲ ಜಲ ಉಳಿಸಿ ಹನಿಗೂಡಿಸುವ ಹಾದಿಯಲ್ಲಿ, ಬಾನಿಗೊಂದು ಆಲಿಕೆ, ಗುಜರಾತಿನ ನೀರ ತಿಜೋರಿ ತಾಯ್ಕ, ರೂಪಾರೆಲ್ ಮತ್ತೆ ಬತ್ತಲಿಲ್ಲ, ನೀರ ನೆಮ್ಮದಿಗೆ ನೂರಾರು ದಾರಿ, ಶರಣು ಬನ್ನಿ ಜಲಕಾಯಕ್ಕೆ, ನೀರ ಸಮಸ್ಯೆಗೆ ಇಲ್ಲಿದೆ ಪರಿಹಾರ, ಓಡಲು ಬಿಡದಿರಿ ಮಳೆ ನೀರ, ಮಣ್ಣು ನೀರು, ಬರವನ್ನು ಮಣಿಸಿದ ಮಲ್ಲಣ್ಣ, ಗುಡ್ಡದ ಮೇಲಿನ ಏಕವ್ಯಕ್ತಿ ಸೈನ್ಯ, ನೀರು ಕರ್ನಾಟಕ ಬರನಿರೋಧಕ ಜಾಣೆಗಳು, ಇವು ಪಡ್ರೆಯವರ ಸ್ವತಂತ್ರ ಕೃತಿಗಳು. ವಾ rain water harvesting, the water catchers ಇದು ಇವರ ಇಂಗ್ಲಿಷ್ ಕೃತಿ. ವಿಷ ಮಳೆಯಿಲ್ ಪೊಳ್ಳಿಯ ಮನಸ್ಸೆ ಇದು ಇವರ ಮಲಯಾಳಂ ಕೃತಿ. ಜನವಾಹಿನಿಯ ಸುಜಲಾಂ ಸುಫಲಾಂ, ವಿಜಯ ಕರ್ನಾಟಕದ ಹನಿಗೂಡಿಸೋಣ ಮತ್ತು ವಿಜಯವಾಣಿಯ ನೀರಿದ್ದರೆ ನಾಳೆ ಇವರ ಅಂಕಣಬರಹಗಳು, ಕಟ್ಟಗಳು. ಸಂ. ಶ್ರೀಪಡ್ರೆ ಮತ್ತು ಡಾ. ಕೃಷ್ಣಮೂರ್ತಿ ವಾರಣಾಸಿ ಇದು ಅವರ ಸಂಪಾದಿತ ಕೃತಿ. ಪಡ್ರೆಯವರು ಈವರೆಗೆ ಬರೆದಿರುವ ಹತ್ತೊಂಬತ್ತು ಕನ್ನಡ ಇಂಗ್ಲಿಷ್ ಕೃತಿಗಳಲ್ಲಿ ಹದಿನೈದು ಪುಸ್ತಕಗಳು ನೆಲಜಲ ಸಂರಕ್ಷಣೆಗೆ ಸಂಬಂಧಿಸಿದವು. ಪಡ್ರೆಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಅಶೋಕ ಫೆಲೋ ಎರಡು ಸಾವಿರ, ಸ್ಟೇಟ್ಸ್ ಮಾನ್ ಅವಾರ್ಡ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳು, ಇಂಟರ್ ನ್ಯಾಷನಲ್ ಅಂಬಾಸಿಡರ್ ಫಾರ್ ಜಾಕ್ಫ್ರಾ ಎರಡು ಸಾವಿರದ ಹದಿನೇಳು, ಸಂದೇಶ ಪ್ರಶಸ್ತಿ ಎರಡು ಸಾವಿರದ ಒಂದು, ಡಾ. ಶಿವರಾಮ ಕಾರಂತ ಪರಿಸರ ಪ್ರಶಸ್ತಿ ಎರಡು ಸಾವಿರದ ಹದಿನೆಂಟು ಇವು ಶ್ರೀ ಪಡ್ರೆಯವರಿಗೆ ದೊರೆತ ಪ್ರಶಸ್ತಿ ಗೌರವಗಳಾಗಿವೆ. ತಿರುಳು. ಮರಳಿ ಜೀವದಾತೆಯಾದ ನಾಂಡುವಾಲಿ ಜಲಸಂರಕ್ಷಣೆಯನ್ನು ಕುರಿತ ಶ್ರೀ ಪಡ್ರೆಯವರ ಒಂದು ಪ್ರಮುಖ ಲೇಖನ. ಮೇಲ್ನೋಟಕ್ಕೆ ನೀರಿಂಗಿಸುವ ಮೂಲಕ ಜೀವಜಲವನ್ನು ಮತ್ತೆ ಪಡೆದುಕೊಳ್ಳುವ ಘಟನೆಯೊಂದನ್ನು ಹೇಳುವುದಷ್ಟೇ ಈ ಲೇಖನದ ಉದ್ದೇಶವಲ್ಲ, ಅದರ ಜೊತೆಗೆ ಆಧುನಿಕತೆಯ ಪರಿಣಾಮವಾಗಿ ನಮ್ಮಲ್ಲಿ ನಷ್ಟವಾದ ಸಮುದಾಯ ಕೇಂದ್ರಿತ ಚಿಂತನೆಯ ಕೊರತೆಯಿಂದ ಉಂಟಾದ ಸಾಂಸ್ಕೃತಿಕ ನಷ್ಟದ ಚಿತ್ರವೊಂದನ್ನು ಕೊಡುವುದು ಸಹಿತ ಈ ಲೇಖನದ ಮುಖ್ಯ ಉದ್ದೇಶವಾಗಿದೆ. ಕಾಲದ ಪರೀಕ್ಷೆಯಲ್ಲಿ ಗೆದ್ದ ಪಾರಂಪರಿಕ ಜಲ ನಿರ್ವಹಣಾ ತಂತ್ರಗಳು ಇಂದಿಗೂ ಹೇಗೆ ಪ್ರಸ್ತುತವೆನಿಸುತ್ತವೆ ಹಾಗೂ ಹಳಿತಪ್ಪಿದ ಹಳ್ಳಿಯ ಬದುಕನ್ನು ಅವು ಮತ್ತೆ ಸರಿದಾರಿಗೆ ತರಬಲ್ಲವೆಂಬುದನ್ನು ಈ ಲೇಖನ ತಿಳಿಸುತ್ತದೆ.
ದೇಶವೊಂದು ಬಲಿಷ್ಠವಾಗುವುದು, ನಾಗರಿಕತೆಯೊಂದು ಚೈತನ್ಯಪೂರ್ಣವಾಗುವುದು ನೀರ ನೆಮ್ಮದಿ ಇದ್ದಾಗ ಮಾತ್ರ ಎಂಬ ಧ್ವನಿ ಈ ಲೇಖನದುದ್ದಕ್ಕೂ ಹೊಮ್ಮುವುದು ಮಾತ್ರವಲ್ಲ, ಮುಂದಿನ ಪೀಳಿಗೆಗೆ ಇದನ್ನು ಅರ್ಥಮಾಡಿಸುವ ಕಾಳಜಿ ಈ ಲೇಖನದಲ್ಲಿದೆ. ಸಂಕ್ಷಿಪ್ತ ಸಾರಾಂಶ. ಮಾನವ ವಿವೇಚನೆಯಿಲ್ಲದೆ ಪ್ರಕೃತಿಯ ಮೇಲೆ ಎಸಗಿದ ದೌರ್ಜನ್ಯದಿಂದ ರಾಜಸ್ಥಾನದ ನಾಂಡುವಾಲಿ ನದಿ ಬರೋಬ್ಬರಿ ಮೂವತ್ತು ವರ್ಷಗಳಿಂದ ಬತ್ತಿಹೋಗತ್ತು. ಈಗ ಭಾರತದ ಪುನರುಜ್ಜೀವನ ಕಾರ್ಯಕ್ರಮದಡಿಯಲ್ಲಿ ಈ ನದಿ ಮತ್ತೆ ಹರಿಯಲು ಆರಂಭ ಮಾಡಿದೆ. ಹದಿನೇಳು ಕಿಲೋಮೀಟರ್ ಉದ್ದವಿದ್ದು, ಆಲ್ವಾರ್ ಜಿಲ್ಲೆಯ ರಾಜ್ಗಢ್ ಬ್ಲಾಕಿನಲ್ಲಿರುವ ಈ ನದಿ ಹದಿನೇಳು ಹಳ್ಳಿಗಳ ಮೂಲಕ ಹರಿದು ಹೋಗುತ್ತದೆ. ಈ ಯೋಜನೆಯನ್ನು ರಾಜ್ಯದ ಸಂಭಾವ್ ಸಂಸ್ಥೆ ಎರಡು ಸಾವಿರದಲ್ಲಿ ಕೈಗೆತ್ತಿಕೊಂಡಿತು. ಭಾರತದ ಪುನರುಜ್ಜೀವನ ಕಾರ್ಯಕ್ರಮ ಮೊದಲ ನದಿ ಎಂಬ ಹೆಗ್ಗಳಿಕೆ ಈ ನದಿಯದು. ದೇಶದ ಜಲತಜ್ಞ ಡಾ. ರಾಜೇಂದ್ರ ಸಿಂಗರ ತರುಣ ಭಾರತ ಸಂಘದ ನೇತೃತ್ವದಲ್ಲಿ ಕಳೆದ ದಶಕದಲ್ಲಿ ಹಲವು ವರ್ಷಗಳಿಂದ ಬತ್ತಿಹೋಗಿದ್ದ ನಾಂಡುವಾಲಿಯಂಥ ಐದು ನದಿಗಳು ಮತ್ತೆ ಹರಿಯತೊಡಗಿವೆ. ಜಲಕ್ಷಾಮ ನೀಗಿಸಿದ್ದರ ಬೋನಸ್ ಇದು. ಸಂಭಾವ್ ಸಂಸ್ಥೆಯ ಮುಖ್ಯಸ್ಥರಾದ ಫರ್ಹಾದ್ ಅವರು ಹೇಳುವಂತೆ, ಸಂಭಾವ್ ಸಂಸ್ಥೆಯವರು ಎಲ್ಲೋ ಕುಳಿತು ಯೋಜನೆ ಮಾಡಿದ್ದರಿಂದ ಇದೆಲ್ಲ ಸಾಧ್ಯವಾದುದಲ್ಲ. ಬದಲಿಗೆ ಅಲ್ಲಿನ ಜನರೊಂದಿಗೆ ಒಡನಾಡಿ, ಅವರ ಕಷ್ಟ ಸುಖ ಅರಿತು ಅವರೊಂದಿಗೆ ಸೇರಿ ಕೆಲಸ ಮಾಡಿದ್ದರಿಂದ ಇದು ಸಾಧ್ಯವಾದದ್ದು. ದೂರಗಾಮಿ ಪ್ರಯೋಜನದ ಕೆಲಸ ಮಾಡಬೇಕು ಎಂಬುದು ಆ ಹಳ್ಳಿಯ ಜನರ ಇಂಗಿತವಾಗಿತ್ತು. ಜಲಸಂರಕ್ಷಣೆಗೆ ಸಂಬಂಧಿಸಿದ್ದಂತೆ ರಾಜಸ್ಥಾನದಲ್ಲಿದ್ದ ತಾಲಾಬ್, ಜೊಹಾಡ್, ನಾಡಿ, ಬೆರಿ, ಬಾವಿಗಳಂತಹ ಪ್ರಮುಖ ಪಾರಂಪರಿಕ ಜಲಸಂರಕ್ಷಕಗಳಿದ್ದು, ಇವು ಆರೇಳು ಶತಮಾನಗಳ ಹಿಂದಿನಿಂದಲೂ ರಾಜಸ್ಥಾನದ ಹಿರಿಯರು ಪ್ರಕೃತಿಯೊಂದಿಗೆ ಸಹಬಾಳ್ವೆ ಮಾಡಿದ ಪಾಠಗಳು. ಆದರೆ ಕಳೆದ ಕೆಲವು ದಶಕಗಳ ಆಧುನಿಕ ಜೀವನಕ್ರಮಗಳಿಂದ ಇವು ಜನರ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದವು. ಹೊಸ ಪೀಳಿಗೆಗಳಿಗೆ ಇವನ್ನು ತಿಳಿಸಿ ಹೇಳುವ ಜ್ಞಾನದ ಹರಿವು ತುಂಡಾಗಿತ್ತು. ರಾಜಸ್ಥಾನದ ಹಿರಿಯರು ನಿರ್ಮಿಸಿದ ಈ ರಚನೆಗಳು ಈಗಲೂ ಕೆಲಸ ಮಾಡುತ್ತಿದ್ದವು. ರಾಜಸ್ಥಾನದಲ್ಲಿ ಕುಡಿಯುವ ನೀರಿಗಾಗಿ ಹಳ್ಳಿಯ ಹೆಣ್ಣುಮಕ್ಕಳು ದಿನವೊಂದಕ್ಕೆ ಏಳು ರಿಂದ ಹನ್ನೆರಡು ಕಿಲೋಮೀಟರು ಅಲೆದಾಡಬೇಕಿತ್ತು. ಅದೂ ದುರ್ಗಮವಾದ ಅರಾವಳಿ ಬೆಟ್ಟಸಾಲುಗಳಲ್ಲಿ. ನೀರ ಬವಣೆಯಿಂದ ಕೃಷಿ ಚಟುವಟಿಕೆಗಳು ದುಸ್ತರವಾದ ಪರಿಣಾಮವಾಗಿ ಹಳ್ಳಿಗೆ ಹಳ್ಳಿಗಳೇ ಜೈಪುರ, ಆಲ್ವಾರ್ಗಳ ಕಡೆಗೆ ಗುಳೆ ಹೋಗತೊಡಗಿದ್ದವು. ಮೊದಲೇ ಬೆಂಗಾಡಿನ ಊರು ರಾಜಸ್ಥಾನದಲ್ಲಿ ಹೀಗೆ ನದಿಯೊಂದು ಬತ್ತಿದ್ದರಿಂದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಹೀಗಿರುವ ಇಲ್ಲಿ ಎರಡು ಸಾವಿರದ ಮೂರರ ದಶಂಬರ ತಿಂಗಳಲ್ಲಿ ನದಿ ಪುನರುಜ್ಜೀವನದ ಮಹತ್ಕಾರ್ಯಕ್ಕೆ ನಾಂದಿ ಹಾಡಲಾಗಿತ್ತು. ಗುಡ್ಡದ ತುದಿಯಿಂದ ಆರಂಭಿಸಿ ಕೊಳ್ಳದ ಕಡೆಗೆ ಇಳಿದೋಡುವ ನೀರನ್ನು ತಡೆಯುವ ಸಲುವಾಗಿ ಮೇಡ್ಬಂದಿ ಜೋಹಡ್, ಅಣೆಕಟ್ಟುಗಳ ರಚನೆಗಳು ಸಮರೋಪಾದಿಯಲ್ಲಿ ಜನರ ಸಹಭಾಗಿತ್ವದಲ್ಲಿ ನಡೆದವು. ಬೃಹತ್ ಪ್ರಮಾಣದಲ್ಲಿ ಹದಿನೇಳು ಹಳ್ಳಿಗಳಲ್ಲಿ ನಡೆದ ಈ ಕಾರ್ಯಕ್ರಮ ಐದು ವರ್ಷಗಳ ಕಾಲ ನಡೆಯಿತು. ಈ ಕಾಮಗಾರಿಗಳ ಒಟ್ಟು ವೆಚ್ಚವೇ ಮೂವತ್ತೊಂದು ಪಾಯಿಂಟ್ ಆರು ಲಕ್ಷ ರೂಪಾಯಿಗಳಷ್ಟಾಯಿತು. ಇದರಲ್ಲಿ ಸಂಭಾವ ಸಂಸ್ಥೆ ಹದಿನೇಳು ಲಕ್ಷ ರೂಪಾಯಿಗಳನ್ನು ತನ್ನ ಕೊಡುಗೆಯಾಗಿ ನೀಡಿತು. ಮಹತ್ವದ ಸಂಗತಿಯೆಂದರೆ, ಈ ಬಡ ಹಳ್ಳಿಗಳ ಜನ ತಮ್ಮ ಕಷ್ಟ ಕಾಲಕ್ಕೆ ಕೂಡಿಟ್ಟ ಹಣವನ್ನೆಲ್ಲ ದೊಡ್ಡ ಮನಸ್ಸಿನಿಂದ ಈ ಕೆಲಸಕ್ಕೆ ವಿನಿಯೋಗಿಸಿದರು.
ಹಳ್ಳಿಗರು ಹೀಗೆ ಕೊಟ್ಟ ಹಣದ ಮೊತ್ತ ಒಟ್ಟು ಹದಿಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿಗಳಷ್ಟಾಗಿತ್ತು. ಈ ಊರುಗಳಲ್ಲಿ ದೂರದಿಂದ ಟ್ಯಾಂಕರಿನಲ್ಲಿ ಸಾವಿರ ಲೀಟರ್ ನೀರು ತರಿಸಿಕೊಂಡರೆ ಎಂಟುನೂರು ರೂಪಾಯಿ ಪಾವತಿಸಬೇಕಿತ್ತು. ಭಾರತದ ಉಳಿದೆಲ್ಲ ಕಡೆಯಂತೆ ರಾಜಸ್ಥಾನದ ಹಳ್ಳಿಗಳಲ್ಲೂ ಶ್ರಮದಾನಕ್ಕೆ ದೊಡ್ಡ ಪರಂಪರೆ ಇದೆ. ಆಧುನಿಕತೆಯ ಭರಾಟೆಯಲ್ಲಿ ಮರೆಗೆ ಸರಿದ ಸಮುದಾಯದ ಹಿತಕ್ಕಾಗಿ ಸೇರಿ ದುಡಿಯುವ ಈ ಪರಂಪರೆ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂತು. ಊರ ಕೆಲಸಕ್ಕೆ ಹಳ್ಳಿಗಳ ಮನೆಮಂದಿಯೆಲ್ಲ ಒಟ್ಟಾಗಿ ಹೆಗಲು ಕೊಟ್ಟರು. ಇದರಲ್ಲಿ ಬಡವ ಶ್ರೀಮಂತರೆಂಬ ಭೇದ ಇರಲಿಲ್ಲ. ಜನ ತಮ್ಮೊಳಗಿನ ಭೇದಭಾವ ಮರೆತು ಮಾಡಿದರು. ಸಮುದಾಯದ ಈ ಕೆಲಸ ಅಲ್ಲಿ ಒಂದು ಆಟವಾಯಿತು, ಮನರಂಜನೆಯಾಯಿತು, ಉತ್ಸವವಾಯಿತು. ಹೀಗೆ ಕೆಲಸವನ್ನು ಒಂದು ಮನರಂಜನೆಯ ಆಟವಾಗಿ ಆಡಿ ಆಡಿ ಊರ ಮಂದಿ ನೂರ ಇಪ್ಪತ್ತು ರಿಂದ ನೂರ ಮೂವತ್ತು ಜೊಹಾಡ್ಗಳನ್ನು, ಅಷ್ಟೇ ಪ್ರಮಾಣದ ತಡೆಗಟ್ಟಗಳನ್ನು, ಹದಿನೈದು ಸಿಮೆಂಟಿನ ಪಕ್ಕಾ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಏಳುನೂರ ಐವತ್ತು ಅರಳಿ ಮರಗಳನ್ನು ನೆಟ್ಟಿದ್ದಾರೆ, ಹತ್ತು ಸಾವಿರ ಇತರ ಕಾಡುಮರ ಎಬ್ಬಿಸಿದ್ದಾರೆ. ಜೊತೆ ಜೊತೆಗೆ ಈ ಗಿಡಮರಗಳನ್ನು ಜನ ಜಾನುವಾರುಗಳಿಂದ ರಕ್ಷಣೆ ಮಾಡಿ ಸಹಜ ಪುನರುಜ್ಜೀವನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ಹಲವು ಹಳ್ಳಿಗಳ ಜನರಲ್ಲಿ ಅರಿವು ಮೂಡಿಸಿದ್ದರ ಪರಿಣಾಮವಾಗಿತ್ತು. ಇದೇನೂ ಸುಲಭದ ಕೆಲಸವಾಗಿರಲಿಲ್ಲ. ಮೊದಲೆರಡು ವರ್ಷ ಅರಣ್ಯ ಸಂರಕ್ಷಣೆಗಾಗಿ ಸೌದೆ ಹಾಗೂ ಸೊಪ್ಪುಗಳ ಮಿತ ಬಳಕೆಗಾಗಿ ಜನರ ಮನವೊಲಿಸಲಾಯಿತು. ಸಾಮೂಹಿಕ ಗೋಚರಾವುಗಳನ್ನು ಸ್ಥಾಪನೆ ಮಾಡಲಾಯಿತು. ಜನರಲ್ಲಿ ಎಂಥ ಅರಿವು ಮೂಡಿತ್ತೆಂದರೆ ಕೆಲವು ರೈತರು ಈ ಕೆಲಸಕ್ಕಾಗಿ ತಮ್ಮ ಹೊಲಗಳನ್ನೇ ಬಿಟ್ಟುಕೊಟ್ಟಿದ್ದರು. ಈ ಸಂಘಟಿತ ಪ್ರಯತ್ನದಿಂದ ನೀರು ಇಂಗಿ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಿದಾಗ ಸ್ಥಳೀಯ ತಳಿಯ ಗಿಡಮರಗಳು ಕಾಣಿಸಿಕೊಂಡವು. ಇದರೊಂದಿಗೇ ಜಾನುವಾರು ಮೇವು ತಾನೇ ತಾನಾಗಿ ಬೆಳೆಯತೊಡಗಿತು. ಇದೀಗ ಮೂರು ಮಳೆಗಾಲ ಕಳೆಯುತ್ತಿದ್ದಂತೆ ಸದಾ ಬತ್ತಿದ್ದ ಬ್ಯಾಕ್ಕೋಟ್ ಜೀವನದಿ ನಾಂಡುವಾಲಿ ಐದಾರು ತಿಂಗಳು ಹರಿಯತೊಡಗಿತು. ಪರಿಣಾಮವಾಗಿ ಸುತ್ತಲ ಹಳ್ಳಿಗಳ ನೂರ ಮೂರು ಬಾವಿಗಳಲ್ಲಿ ಈಗ ನೀರು ಬತ್ತುವುದೇ ಇಲ್ಲ. ನೀರಿಗಾಗಿ ಹನ್ನೆರಡು ಕಿಲೋಮೀಟರು ನಡೆಯಬೇಕಿದ್ದ ಹೆಣ್ಣುಮಕ್ಕಳಿಗೆ ಸಮೀಪದಲ್ಲಿ ನೀರು ಸಿಗತೊಡಗಿತು. ಜಾನುವಾರು ಮೇವು ಬೆಳೆಯತೊಡಗಿದ್ದರಿಂದ ಹಿಂದೆ ಇದೇ ಮೇವಿನ ಅಭಾವ ಕಾರಣವಾಗಿ ನಿಂತು ಹೋಗಿದ್ದ ಹೈನುಗಾರಿಕೆ ಮತ್ತೆ ಆರಂಭವಾಗಿದೆ. ನೀರಾವರಿಯ ಕೃಪೆಯಿಂದ ಆಯ್ದ ಹೊಲಗಳಲ್ಲಿ ಗೋಧಿ, ಸಾಸಿವೆಯ ಬೆಳೆಗಳನ್ನು ರೈತರು ಬೆಳೆಯಲಾರಂಭಿಸಿದ್ದಾರೆ. ಊರ ತುಂಬ ಜನರಲ್ಲಿ ಮತ್ತೆ ಹಳೆಯ ಉತ್ಸಾಹ ಮೂಡಿದೆ. ಜಾನಪದ ಹಾಡುಗಳ ಸದ್ದು ಹೊಮ್ಮತೊಡಗಿದೆ. ವರ್ಷಗಳಿಂದ ಧೂಳು ಬಡಿದು ಮೂಲೆ ಸೇರಿದ್ದ ಹುಕ್ಕಾಗಳ ಧೂಳು ಕಳೆದಿದೆ. ಇದು ಸಿನಿಮಾ ದೃಶ್ಯಗಳಲ್ಲ, ಬದ್ಧತೆಯ ಸಂಸ್ಥೆ ಮತ್ತು ಜನರ ಪರಿಶ್ರಮದ ಮೂಲಕ ನಡೆದ ವಾಸ್ತವದ ಚಿತ್ರ. ಇನ್ನೂ ಒಂದು ವರ್ಷದ ಕೆಲಸ ಮಾಡುವುದು ಬಾಕಿಯಿದೆ ಎಂದು ನೆನೆಯುತ್ತಾರೆ ಫರ್ಹಾದ್. ಈಗ ಎಲ್ಲೆಡೆ ಹಸಿರು. ಕಳೆದ ಮೂವತ್ತು ವರ್ಷ ನಾವು ತಪ್ಪು ಮಾಡಿದೆವು, ಆಗ ನಾವು ಸ್ವಂತದ ಬಗ್ಗೆ ಮಾತ್ರ ಚಿಂತಿಸಿದೆವು, ಸಮುದಾಯದ ಬಗ್ಗೆ ಚಿಂತಿಸಲಿಲ್ಲ.
ಮಾತ್ರವಲ್ಲ, ನೈಸರ್ಗಿಕ ರಕ್ಷಣೆ ಮಾಡಲಿಲ್ಲ ಎಂದು ರಾಜಸ್ಥಾನದ ಈ ಹಳ್ಳಿಗಳ ಜನ ಹೇಳುತ್ತಾರೆ. ತಾವೀಗ ಹೋಗುತ್ತಿರುವ ದಾರಿ ಸರಿಯಾದದ್ದು ಎಂಬುದು ರಾಜಸ್ಥಾನದ ಜನರಿಗೀಗ ಅರ್ಥವಾಗಿದೆ. ನಮ್ಮ ಹಳ್ಳಿಗರು ನಾವು ಊಹಿಸಿದ್ದಕ್ಕಿಂತ ಎಷ್ಟೋ ಪಟ್ಟು ಬುದ್ಧಿವಂತರು. ಯಾಕೆಂದರೆ ನಮ್ಮ ಸಂಸ್ಥೆಯದು ಬೆಂಬಲ ಮಾತ್ರ, ಪ್ರತಿಯೊಂದು ಕೆಲಸವೂ ಸಮುದಾಯದ್ದು. ನಿರ್ಧಾರ, ಯೋಜನೆ, ಅನುಷ್ಠಾನ ಎಲ್ಲವೂ ಅವರದ್ದೇ. ಅವರೀಗ ಹೆಚ್ಚು ಜಾಗೃತರಾಗಿದ್ದಾರೆ. ಭರವಸೆಗಳನ್ನು ಕೇಳಿ ಕೇಳಿ ಫಲಿತಾಂಶ ಕಾಣದ ಜನರಿಗೆ ತಮ್ಮ ಹಿರಿಯರು ನಡೆದ ದಾರಿ ಸುರಕ್ಷಿತವಾದದ್ದು ಎಂಬ ಅರಿವಾಗಿದೆ. ಅವರ ಆತ್ಮವಿಶ್ವಾಸ ಹೆಚ್ಚಿದೆ. ಅದರಲ್ಲೂ ಹೆಣ್ಣುಮಕ್ಕಳಲ್ಲಾದ ಬದಲಾವಣೆ ಹೃದಯ ತುಂಬಿಸುವಂತಾದ್ದು. ಅವರೀಗ ತಮ್ಮ ಕುಟುಂಬ ವಿಚಾರಗಳಲ್ಲೂ ನಿರ್ಧಾರ ತೆಗೆದುಕೊಳ್ಳತೊಡಗಿದ್ದಾರೆ ಎಂದು ಬದಲಾವಣೆಯ ಪರಿಣಾಮಗಳನ್ನು ಹೇಳುತ್ತಾರೆ ಫರ್ಹಾದ್. ಯಾವಾಗ ಜನರ ಸಹಭಾಗಿತ್ವದಲ್ಲಿ ಪುನರುಜ್ಜೀವನ ಕಾರ್ಯಗಳು ನಡೆದು ಅದು ಫಲಕೊಡಲಾರಂಭಿಸಿತೋ, ಸರಕಾರಿ ಯೋಜನೆಗಳನ್ನು ಮಾಡುವವರ ಕಣ್ಣುಗಳು ತಾನೇ ತಾನಾಗಿ ತೆರೆಯತೊಡಗಿವೆ ಎಂಬುದು ಫರ್ಹಾದ್ ಹೇಳುವ ಹೊಸ ಸಂಗತಿ. ಜನಹಿತ ಕಾರ್ಯವಾಗಿ ಬರಪರಿಹಾರದ ಹೆಸರಿನಲ್ಲಿ ರಸ್ತೆ ಮಾಡಿಸುವ ಸರಕಾರ ಈಗ ಪಾರಂಪರಿಕ ಜಲ ಸಂರಕ್ಷಣಾ ಯೋಜನೆಗಳನ್ನು ಮಾಡಿಸಲು ಮನಸ್ಸು ಮಾಡುತ್ತಿದೆ. ದುರಂತವೆಂದರೆ, ಎಂದಿನಂತೆ ಈ ಯಶೋಗಾಥೆಗಳು ಮಾಧ್ಯಮದ ಮಂದಿಯನ್ನು, ಆಡಳಿತದ ಜನಪ್ರತಿನಿಧಿಗಳನ್ನು ಸೆಳೆಯದೇ ಇರುವುದು. ಆದರೇನು? ಈ ಕೆಲಸದ ಮಹತ್ವ ಸಂಕಷ್ಟಕ್ಕೀಡಾದ ಜನಸಾಮಾನ್ಯರನ್ನು, ಖಾಸಗಿ ಸಂಸ್ಥೆಗಳನ್ನು, ಫಂಡಿಂಗ್ ಏಜೆನ್ಸಿಗಳನ್ನು ಆಕರ್ಷಿಸಿದೆ. ಅವರೆಲ್ಲ ಸ್ವಂತ ಆಸಕ್ತಿಯ ಮೇಲೆ ಈ ಯಶೋಗಾಥೆಯ ಅಧ್ಯಯನಕ್ಕೆ ಬರುತ್ತಿದ್ದಾರೆ. ನಮ್ಮಲ್ಲೂ ನದಿ ಪುನರುಜ್ಜೀವನ ಯೋಜನೆ ಕೈಗೊಳ್ಳಿ, ನಾವು ಸಿದ್ಧ ಎಂಬ ವಿನಂತಿ ಎರಡು ಕಡೆಗಳಿಂದ ಬಂದಿದೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಫರ್ಹಾದ್ ನೇತೃತ್ವದಲ್ಲಿ ಪುನರುಜ್ಜೀವನಗೊಂಡ, ಹೊಸದಾಗಿ ನಿರ್ಮಾಣವಾದ ಪಾರಂಪರಿಕ ಜಲಸಂರಕ್ಷಣಾ ಮೂಲಗಳು ಎಂಟು ಸಾವಿರದ ಐನೂರಕ್ಕೂ ಹೆಚ್ಚು. ಒಂದೇ ಒಂದು ಬಾರಿಯೂ ಜನಸಮುದಾಯದ ನಿರ್ಧಾರ, ಯೋಜನೆ, ನಿರ್ಮಾಣಕಲೆ ಮತ್ತು ಅವುಗಳ ಸಾಮರ್ಥ್ಯದಲ್ಲಿ ನನಗಿರುವ ವಿಶ್ವಾಸ ಹುಸಿಯಾಗುವಂಥ ಘಟನೆ ನಡೆದಿಲ್ಲ. ಈ ಮಾತು ರಾಜಸ್ಥಾನಕ್ಕೆ ಮಾತ್ರವಲ್ಲ, ದೇಶಕ್ಕೇ ಅನ್ವಯವಾಗುವಂತಾದ್ದು. ಜನರಲ್ಲಿ ನಂಬಿಕೆಯಿಡಿ, ಅವರೊಂದಿಗೆ ಕೆಲಸ ಮಾಡಿ, ಖಂಡಿತವಾಗಿ ಸುಸ್ಥಿರ, ಬಲಿಷ್ಠ ಭಾರತ ನಿರ್ಮಾಣವಾಗುತ್ತದೆ ಎಂದು ಎದೆತಟ್ಟಿ ಹೇಳುತ್ತಾರೆ ಫರ್ಹಾದ್. ಅ ಎಂಟು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ ಎರಡು, ನಾಂಡುವಾಲಿ ನದಿ ಮತ್ತೆ ಹರಿಯುವಂತಾಗಲು ದುಡಿದ ಸಂಸ್ಥೆಯ ಹೆಸರೇನು? ಜನ ಈ ಕೆಲಸದಲ್ಲಿ ಯಾವ ರೀತಿಯಲ್ಲಿ ಕೈಜೋಡಿಸಿದರು ವಿವರಿಸಿ. ಉತ್ತರ: ನಾಂಡುವಾಲಿ ನದಿ ಮತ್ತೆ ಹರಿಯುವಂತಾಗಲು ದುಡಿದ ಸಂಸ್ಥೆಯ ಹೆಸರು ಸಂಭಾವ್ ಸಂಸ್ಥೆ. ಈ ಸಂಸ್ಥೆ ಎರಡು ಸಾವಿರದ ಇಸ್ವಿಯಷ್ಟು ಹಿಂದೆಯೇ ನಾಂಡುವಾಲಿ ನದಿ ಯೋಜನೆಯ ಕಾರ್ಯವನ್ನು ಕೈಗೆತ್ತಿಕೊಂಡಿತು. ಸಂಭಾವ್ ಸಂಸ್ಥೆಯ ಮುಖ್ಯಸ್ಥರಾದ ಫರ್ಹಾದ್ ಅವರು ಹೇಳುವಂತೆ, ಇದೆಲ್ಲ ಸಾಧ್ಯವಾದದ್ದು ಎಲ್ಲೋ ಕುಳಿತು ಯೋಜನೆ ಮಾಡಿದ್ದರಿಂದ ಅಲ್ಲ, ಬದಲಾಗಿ ಅಲ್ಲಿನ ಜನರೊಂದಿಗೆ ಒಡನಾಡಿ, ಅವರೊಂದಿಗೆ ಸೇರಿ ಕೆಲಸ ಮಾಡಿದ್ದರಿಂದ ಸಾಧ್ಯವಾದದ್ದು. ದೂರಗಾಮಿ ಪ್ರಯೋಜನದ ಕೆಲಸ ಮಾಡಬೇಕು ಎಂಬುದು ಆ ಹಳ್ಳಿಯ ಜನರ ಇಂಗಿತವಾಗಿತ್ತು. ಪಾಯಿಂಟ್ ಎರಡು ಸೊನ್ನೆ ಸೊನ್ನೆ ಮೂರು ರಲ್ಲಿ ನದಿ ಪುನರುಜ್ಜೀವನದ ಮಹತ್ಕಾರ್ಯಕ್ಕೆ ನಾಂದಿ ಹಾಡಲಾಯಿತು.
ಗುಡ್ಡದ ತುದಿಯಿಂದ ಆರಂಭಿಸಿ ಕೊಳ್ಳದ ಕಡೆಗೆ ಇಳಿದೋಡುವ ನೀರನ್ನು ತಡೆಯುವ ಸಲುವಾಗಿ ಮೇಡ್ಬಂದಿ ಜೋಹಡ್, ಅಣೆಕಟ್ಟುಗಳ ರಚನೆಗಳು ಸಮರೋಪಾದಿಯಲ್ಲಿ ಜನರ ಸಹಭಾಗಿತ್ವದಲ್ಲಿ ನಡೆದವು. ಬೃಹತ್ ಪ್ರಮಾಣದಲ್ಲಿ ಹದಿನೇಳು ಹಳ್ಳಿಗಳಲ್ಲಿ ನಡೆದ ಈ ಕಾರ್ಯಕ್ರಮ ಐದು ವರ್ಷಗಳ ಕಾಲ ನಡೆಯಿತು. ಈ ಕಾಮಗಾರಿಗಳ ಒಟ್ಟು ವೆಚ್ಚವೇ ಮೂವತ್ತೊಂದು ಪಾಯಿಂಟ್ ಆರು ಲಕ್ಷ ರೂಪಾಯಿಗಳಷ್ಟಾಯಿತು. ಇದರಲ್ಲಿ ಸಂಭಾವ ಸಂಸ್ಥೆ ಹದಿನೇಳು ಲಕ್ಷ ರೂಪಾಯಿಗಳನ್ನು ತನ್ನ ಕೊಡುಗೆಯಾಗಿ ನೀಡಿತು. ಮಹತ್ವದ ಸಂಗತಿಯೆಂದರೆ, ಈ ಬಡ ಹಳ್ಳಿಗಳ ಜನ ತಮ್ಮ ಕಷ್ಟ ಕಾಲಕ್ಕೆ ಕೂಡಿಟ್ಟ ಹಣವನ್ನೆಲ್ಲ ದೊಡ್ಡ ಮನಸ್ಸಿನಿಂದ ಈ ಕೆಲಸಕ್ಕೆ ವಿನಿಯೋಗಿಸಿದರು. ಹಳ್ಳಿಗರು ಹೀಗೆ ಕೊಟ್ಟ ಹಣದ ಮೊತ್ತ ಒಟ್ಟು ಹದಿಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿಗಳಷ್ಟಾಗಿತ್ತು. ಈ ಊರುಗಳಲ್ಲಿ ದೂರದಿಂದ ಟ್ಯಾಂಕರಿನಲ್ಲಿ ಸಾವಿರ ಲೀಟರ್ ನೀರು ತರಿಸಿಕೊಂಡರೆ ಎಂಟುನೂರು ರೂಪಾಯಿ ಪಾವತಿಸಬೇಕಿತ್ತು. ಭಾರತದ ಉಳಿದೆಲ್ಲ ಕಡೆಯಂತೆ ರಾಜಸ್ಥಾನದ ಹಳ್ಳಿಗಳಲ್ಲೂ ಶ್ರಮದಾನಕ್ಕೆ ದೊಡ್ಡ ಪರಂಪರೆ ಇದೆ. ಆಧುನಿಕತೆಯ ಭರಾಟೆಯಲ್ಲಿ ಮರೆಗೆ ಸರಿದ ಸಮುದಾಯದ ಹಿತಕ್ಕಾಗಿ ಸೇರಿ ದುಡಿಯುವ ಪರಂಪರೆ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿತು. ಊರ ಕೆಲಸಕ್ಕೆ ಹಳ್ಳಿಗಳ ಮನೆಮಂದಿಯೆಲ್ಲ ಒಟ್ಟಾಗಿ ಹೆಗಲು ಕೊಟ್ಟರು. ಇದರಲ್ಲಿ ಬಡವ ಶ್ರೀಮಂತರೆಂಬ ಭೇದ ಇರಲಿಲ್ಲ. ಜನ ತಮ್ಮೊಳಗಿನ ಭೇದಭಾವ ಮರೆತು ಮಾಡಿದರು. ಸಮುದಾಯದ ಈ ಕೆಲಸದಲ್ಲಿ ಊರ ಮಂದಿ ನೂರ ಇಪ್ಪತ್ತು ರಿಂದ ನೂರ ಮೂವತ್ತು ಜೊಹಾಡ್ಗಳನ್ನು, ಅಷ್ಟೇ ಪ್ರಮಾಣದ ತಡೆಗಟ್ಟಗಳನ್ನು, ಹದಿನೈದು ಸಿಮೆಂಟಿನ ಪಕ್ಕಾ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಏಳುನೂರ ಐವತ್ತು ಅರಳಿ ಮರಗಳನ್ನು ನೆಟ್ಟಿದ್ದಾರೆ. ಹತ್ತು ಸಾವಿರ ಇತರ ಕಾಡುಮರ ಎಬ್ಬಿಸಿದ್ದಾರೆ. ಜೊತೆ ಜೊತೆಗೆ ಈ ಗಿಡಮರಗಳನ್ನು ಜನ ಜಾನುವಾರುಗಳಿಂದ ರಕ್ಷಣೆ ಮಾಡಿ ಸಹಜ ಪುನರುಜ್ಜೀವನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದೇನೂ ಸುಲಭದ ಕೆಲಸವಾಗಿರಲಿಲ್ಲ. ಮೊದಲೆರಡು ವರ್ಷ ಅರಣ್ಯ ಸಂರಕ್ಷಣೆಗಾಗಿ ಸೌದೆ ಹಾಗೂ ಸೊಪ್ಪುಗಳ ಮಿತ ಬಳಕೆಗಾಗಿ ಜನರ ಮನವೊಲಿಸಲಾಯಿತು. ಸಾಮೂಹಿಕ ಗೋಚರಾವುಗಳನ್ನು ಸ್ಥಾಪನೆ ಮಾಡಲಾಯಿತು. ಜನರಲ್ಲಿ ಎಂಥ ಅರಿವು ಮೂಡಿತ್ತೆಂದರೆ ಕೆಲವು ರೈತರು ಈ ಕೆಲಸಕ್ಕಾಗಿ ತಮ್ಮ ಹೊಲಗಳನ್ನೇ ಬಿಟ್ಟುಕೊಟ್ಟಿದ್ದರು. ಈ ಸಂಘಟಿತ ಪ್ರಯತ್ನದಿಂದ ನೀರು ಇಂಗಿ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಿದಾಗ ಸ್ಥಳೀಯ ತಳಿಯ ಗಿಡಮರಗಳು ಕಾಣಿಸಿಕೊಂಡವು. ಇದರೊಂದಿಗೆ ಜಾನುವಾರು ಮೇವು ತಾನೇ ತಾನಾಗಿ ಬೆಳೆಯತೊಡಗಿತು. ಇದೀಗ ಮೂರು ಮಳೆಗಾಲ ಕಳೆಯುತ್ತಿದ್ದಂತೆ ಸದಾ ಬತ್ತಿದ್ದ ಬ್ಯಾಕ್ಕೋಟ್ ಜೀವನದಿ ನಾಂಡುವಾಲಿ ಐದಾರು ತಿಂಗಳು ಹರಿಯತೊಡಗಿತು. ಪರಿಣಾಮವಾಗಿ ಸುತ್ತಲ ಹಳ್ಳಿಗಳ ನೂರ ಮೂರು ಬಾವಿಗಳಲ್ಲಿ ಈಗ ನೀರು ಬತ್ತುವುದೇ ಇಲ್ಲ. ನೀರಿಗಾಗಿ ಹನ್ನೆರಡು ಕಿಲೋಮೀಟರು ನಡೆಯಬೇಕಿದ್ದ ಹೆಣ್ಣುಮಕ್ಕಳಿಗೆ ಸಮೀಪದಲ್ಲಿ ನೀರು ಸಿಗತೊಡಗಿತು. ಜಾನುವಾರು ಮೇವು ಬೆಳೆಯತೊಡಗಿದ್ದರಿಂದ ಹಿಂದೆ ಇದೇ ಮೇವಿನ ಅಭಾವ ಕಾರಣವಾಗಿ ನಿಂತು ಹೋಗಿದ್ದ ಹೈನುಗಾರಿಕೆ ಮತ್ತೆ ಆರಂಭವಾಗಿದೆ. ನೀರಾವರಿಯ ಕೃಪೆಯಿಂದ ಆಯ್ದ ಹೊಲಗಳಲ್ಲಿ ಗೋಧಿ, ಸಾಸಿವೆಯ ಬೆಳೆಗಳನ್ನು ರೈತರು ಬೆಳೆಯಲಾರಂಭಿಸಿದ್ದಾರೆ. ಊರ ತುಂಬ ಜನರಲ್ಲಿ ಮತ್ತೆ ಹಳೆಯ ಉತ್ಸಾಹ ಮೂಡಿದೆ. ಜಾನಪದ ಹಾಡುಗಳ ಸದ್ದು ಹೊಮ್ಮತೊಡಗಿದೆ. ವರ್ಷಗಳಿಂದ ಧೂಳು ಬಡಿದು ಮೂಲೆ ಸೇರಿದ್ದ ಹುಕ್ಕಾಗಳ ಧೂಳು ಕಳೆದಿದೆ. ಇದು ಸಿನಿಮಾ ದೃಶ್ಯಗಳಲ್ಲ, ಬದ್ಧತೆಯ ಸಂಸ್ಥೆ ಮತ್ತು ಜನರ ಪರಿಶ್ರಮದ ಮೂಲಕ ನಡೆದ ವಾಸ್ತವದ ಚಿತ್ರ.
ಈಗ ಎಲ್ಲೆಡೆ ಹಸಿರು ವ್ಯಾಪಿಸಿ ಅಲ್ಲಿನ ಜನರ ಬದುಕು ಸಹಿತ ಹಸಿರಾಗಿದೆ. ಪ್ರಶ್ನೆ ಒಂದು, ನಾಂಡುವಾಲಿ ನದಿ ಎಲ್ಲಿದೆ? ಅದು ಬತ್ತಿ ಹೋದುದಕ್ಕೆ ಕಾರಣವನ್ನು ಬರಹದೊಳಗಿಂದ ಪಟ್ಟಿ ಮಾಡಿ. ಉತ್ತರ: ಮರಳಿ ಜೀವದಾತೆಯಾದ ನಾಂಡುವಾಲಿ ರಾಜಸ್ಥಾನದ ಆಲ್ವಾರ್ ಜಿಲ್ಲೆಯ ರಾಜ್ಗಢ್ ಬ್ಲಾಕಿನಲ್ಲಿದೆ. ಈ ನದಿ ಬತ್ತಿ ಹೋದುದಕ್ಕೆ ಕಾರಣವೆಂದರೆ ಮಾನವನು ವಿವೇಚನೆ ಇಲ್ಲದೆ ಪ್ರಕೃತಿಯ ಮೇಲೆ ಎಸಗಿದ ದೌರ್ಜನ್ಯ. ಈ ದೌರ್ಜನ್ಯ ಕಾರಣವಾಗಿ ಈ ನಾಂಡವಾಲಿ ನದಿ ಬರೋಬ್ಬರಿ ಮೂವತ್ತು ವರ್ಷಗಳ ಕಾಲ ಬತ್ತಿ ಹೋಯಿತು. ರಾಜಸ್ಥಾನದಲ್ಲಿ ತಾಲಾಬ್, ಜೊಹಾಡ್, ನಾಡಿ, ಬೆರಿ, ಬಾವಿಗಳಂತಹ ಪ್ರಮುಖ ಪಾರಂಪರಿಕ ವಿಧಾನಗಳಿದ್ದವು. ಆರೇಳು ಶತಮಾನಗಳ ಹಿಂದೆ ರಾಜಸ್ಥಾನದ ಹಿರಿಯರು ಪ್ರಕೃತಿಯೊಂದಿಗೆ ಸಹಬಾಳ್ವೆ ಮಾಡಿದ ಈ ಪಾಠಗಳು ಕಳೆದ ಕೆಲವು ದಶಕಗಳ ಆಧುನಿಕ ಜೀವನಕ್ರಮಗಳಿಂದ ಜನರ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದವು. ಹೊಸ ಪೀಳಿಗೆಗಳಿಗೆ ಇವನ್ನು ತಿಳಿಸಿ ಹೇಳುವ ಜ್ಞಾನದ ಹರಿವು ತುಂಡಾಗಿತ್ತು. ಆದರೆ ಮೂವತ್ತು ವರ್ಷಗಳ ಕಾಲ ಬತ್ತಿ ಹೋಗಿದ್ದ ನಾಂಡವಾಲಿ ನದಿ ಮತ್ತೆ ಈಗ ತುಂಬಿ ಹರಿಯುವಂತಾದಾಗ ಈ ಎಲ್ಲ ತಾಲಾಬ್, ಜೊಹಾಡ್, ನಾಡಿ, ಬೆರಿ, ಬಾವಿಗಳು ಇಂದು ಮತ್ತೆ ಜಲದಿಂದ ತುಂಬಿಕೊಂಡಿವೆ. ನೀರಿಲ್ಲದೆ ಮೇವಿನ ಅಭಾವದಿಂದ ನಿಂತು ಹೋಗಿದ್ದ ರಾಜಸ್ಥಾನದ ಹಳ್ಳಿಗಳಲ್ಲಿ ಮತ್ತೆ ಈಗ ಹೈನುಗಾರಿಕೆ ಉದ್ಯೋಗ ಉತ್ತೇಜನಗೊಂಡಿದೆ. ಕಳೆದ ಮೂವತ್ತು ವರ್ಷಗಳಲ್ಲಿ ಜಾನುವಾರುಗಳ ಸಂಖ್ಯೆ ಈಗ ಮತ್ತೆ ಗಣನೀಯವಾಗಿ ಹೆಚ್ಚಿದೆ. ಇದಕ್ಕೂ ಮಿಗಿಲಾಗಿ, ಕುಡಿಯುವ ನೀರಿಗಾಗಿ ಹಳ್ಳಿಯ ಹೆಣ್ಣುಮಕ್ಕಳು ಗುಡ್ಡಗಾಡಿನಲ್ಲಿ ದಿನವೊಂದಕ್ಕೆ ಏಳು ರಿಂದ ಹನ್ನೆರಡು ಕಿಲೋಮೀಟರು ನಡೆಯಬೇಕಾದುದು ತಪ್ಪಿ ಹೋಗಿ ಸಮೀಪದಲ್ಲೇ ನೀರು ಸಿಗುವಂತಾಗಿದೆ. ಈ ಟಿಪ್ಪಣಿ ಬರೆಯಿರಿ. ಒಂದು. ಮರಳ ಜೀವದಾತೆಯಾದ ನಾಂಡುವಾಲಿ. ಮರಳ ಜೀವದಾತೆಯಾದ ನಾಂಡುವಾಲಿ ಶ್ರೀಪಡ್ರೆಯವರ ಜಲಸಂರಕ್ಷಣೆಯನ್ನು ಕುರಿತ ಒಂದು ಪ್ರಮುಖ ಲೇಖನ ಎಂಬುದನ್ನು ಮನುಷ್ಯ ಪ್ರಕೃತಿಯ ಮೇಲೆ ಎಸಗುವ ದೌರ್ಜನ್ಯ ಜಲದ ಅಭಾವಕ್ಕೆ ಹೇಗೆ ಕಾರಣವಾಗುತ್ತದೆ ಎಂಬುದನ್ನು ಕರಾರುವಾಕ್ಕಾಗಿ ಪ್ರತಿಪಾದಿಸುವುದು ಈ ಲೇಖನದ ಮೂಲ ಆಶಯ. ತಿರುಳು. ರಾಜಸ್ಥಾನದ ಜನತೆ ಪ್ರಕೃತಿಯ ಮೇಲೆ ಎಸಗಿದ ದೌರ್ಜನ್ಯ ಅಲ್ಲಿನ ನಾಂಡುವಾಲಿ ನದಿ ಮೂವತ್ತು ವರ್ಷಗಳ ಕಾಲ ಬತ್ತಿ ಹೋಗಿ ಅಲ್ಲಿನ ಜನ ನಿತ್ಯ ಕುಡಿಯುವ ನೀರಿಗಾಗಿ ಪರದಾಡಬೇಕಾಯಿತು. ಪ್ರತಿನಿತ್ಯ ಅಲ್ಲಿನ ಹೆಣ್ಣುಮಕ್ಕಳು ಗುಡ್ಡಗಾಡು ಪ್ರದೇಶದಲ್ಲಿ ಏಳು ರಿಂದ ಎಂಟು ಕಿಲೋಮೀಟರ್ ನಡೆದು ಕುಡಿಯುವ ನೀರು ತರಬೇಕಾದ ಪರಿಸ್ಥಿತಿಗೆ ಅಲ್ಲಿನ ಜನಕ್ಕೆ ಒದಗಿ ಬಂದಿತು. ಈ ಪರಿಸ್ಥಿತಿಗೆ ಅಲ್ಲಿನ ಜನ ಪಾರಂಪರಿಕ ಜಲಮೂಲಗಳ ಬಗೆಗೆ ತಾತ್ಸಾರ ಮನೋಭಾವ ತಾಳಿದುದು ಪ್ರಬಲ ಕಾರಣಗಳಲ್ಲಿ ಒಂದಾಗಿದೆ. ಇದನ್ನೆಲ್ಲ ಪ್ರಸ್ತಾಪಿಸುವುದರ ಮೂಲಕ ಕಾಲದ ಪರೀಕ್ಷೆಯಲ್ಲಿ ಗೆದ್ದ ಪಾರಂಪರಿಕ ಜಲ ನಿರ್ವಹಣಾ ತಂತ್ರಗಳು ಇಂದಿಗೂ ಹೇಗೆ ಪ್ರಸ್ತುತವೆನಿಸುತ್ತಾ ಹಾಗೂ ಹಳಿತಪ್ಪಿದ ಹಳ್ಳಿಯ ಬದುಕನ್ನು ಅವು ಮತ್ತೆ ಸರಿದಾರಿಗೆ ತರಬಲ್ಲವೆಂಬುದರ ನೈಜ ಚಿತ್ರಣ ಇಲ್ಲಿದೆ. ಬರಹ ತಿಳಿಸುತ್ತದೆ. ದೇಶವೊಂದು ಬಲಿಷ್ಠವಾಗುವುದು, ನಾಗರಿಕತೆಯೊಂದ ಚೈತನ್ಯಪೂರ್ಣವಾಗುವುದು ಜಲಮೂಲ ಸಂಸ್ಕೃತಿಯಿಂದ ಎಂಬುದನ್ನು ಈ ಲೇಖನ ಒತ್ತಿ ಹೇಳುತ್ತದೆ. ಉ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮರಳಿ ಜೀವದಾತೆಯಾದ ನಾಂಡುವಾಲಿ ಲೇಖನದ ಕರ್ತೃ ಯಾರು? ಉತ್ತರ, ಶ್ರೀ ಪಡ್ರೆ. ಪ್ರಶ್ನೆ ಎರಡು, ಮರಳಿ ಜೀವದಾತೆಯಾದ ನಾಂಡುವಾಲಿ ಲೇಖನದ ತಿರುಳೇನು? ಉತ್ತರ, ಜಲ ಸಂಸ್ಕೃತಿಯ ಪ್ರಾಮುಖ್ಯವನ್ನು ಪ್ರತಿಪಾದಿಸುವುದು. ಪ್ರಶ್ನೆ ಮೂರು, ನಾಂಡುವಾಲಿ ನದಿ ಎಲ್ಲಿದೆ? ಉತ್ತರ, ರಾಜಸ್ಥಾನದ ಆಲ್ವಾರ್ ಜಿಲ್ಲೆಯ ರಾಜ್ಗಢ್ ಜಿಲ್ಲೆಯ ಬ್ಲಾಕಿನಲ್ಲಿದೆ. ಪ್ರಶ್ನೆ ನಾಲ್ಕು, ನಾಂಡುವಾಲಿ ನದಿ ಬತ್ತಲು ಕಾರಣವೇನು? ಉತ್ತರ, ಜನತೆ ಪ್ರಕೃತಿಯ ಮೇಲೆ ಎಸಗಿದ ದೌರ್ಜನ್ಯ. ಪ್ರಶ್ನೆ ಐದು, ನಾಂಡುವಾಲಿ ನದಿ ಯೋಜನೆ ಕೈಗೊಂಡ ಸಂಸ್ಥೆ ಯಾವುದು? ಉತ್ತರ, ಸಂಭಾಬ್ ಸಂಸ್ಥೆ. ಪ್ರಶ್ನೆ ಆರು, ಸಂಭಾಬ್ ಸಂಸ್ಥೆಯ ಮುಖ್ಯಸ್ಥ ಯಾರು? ಉತ್ತರ, ಫರ್ಹಾದ್. ಪ್ರಶ್ನೆ ಏಳು, ನಾಂಡುವಾಲಿ ನದಿ ಯೋಜನೆ ನಡೆದದ್ದು ಯಾವಾಗ? ಉತ್ತರ, ಎರಡು ಸಾವಿರದ ಇಸ್ವಿಯಷ್ಟು ಹಿಂದೆ. ಪ್ರಶ್ನೆ ಎಂಟು, ನಾಂಡುವಾಲಿ ನದಿ ಯೋಜನೆಗೆ ತಗುಲಿದ ಒಟ್ಟು ವೆಚ್ಚವೆಷ್ಟು? ಉತ್ತರ, ಮೂವತ್ತೊಂದು ಪಾಯಿಂಟ್ ಆರು ಲಕ್ಷ ರೂಪಾಯಿ. ಪ್ರಶ್ನೆ ಒಂಬತ್ತು, ಸಂಭಾಬ್ ಸಂಸ್ಥೆ ನಾಂಡುವಾಲಿ ನದಿ ಯೋಜನೆಗೆ ಕೊಡುಗೆಯಾಗಿ ನೀಡಿದ ಹಣವೆಷ್ಟು? ಉತ್ತರ, ಹದಿನೇಳು ಲಕ್ಷ ರೂಪಾಯಿ. ಪ್ರಶ್ನೆ ಹತ್ತು, ನಾಂಡುವಾಲಿ ನದಿ ಯೋಜನೆಗೆ ಹಳ್ಳಿಗರು ಕೊಟ್ಟ ಹಣದ ಮೊತ್ತವೆಷ್ಟು? ಉತ್ತರ, ಹದಿಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿ.